ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಇಪ್ಪತ್ತ ಇಪ್ಪತ್ತ ಎಂಟನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಿಂದ ರಾವಣನು ಶುಕಸಾರಣರಾದ ಶುಕಸಾರಣರೆಂಬ ತನ್ನ ಮಂತ್ರಿಗಳನ್ನು ಕಳುಹಿಸಿ ಅವರನ್ನು ಕಪಿವೇಷದಲ್ಲಿಯೇ ಹೋಗಿ ವಾನರ ಸೈನ್ಯದ ಬಲಾಬಲವನ್ನು ತಿಳಿದುಕೊಳ್ಳುವಂತೆ ಹೇಳುತ್ತಾನೆ. ಅಂತೆಯೇ ಅವರು ಶಕ್ ಕಪಿ ಸೈನ್ಯದ ಒಳಗೆ ಪ್ರವೇಶಿಸಿ ಅಲ್ಲಿ ವಿಭೀಷಣನ ಕೈಯಲ್ಲಿ ಸಿಕ್ಕಿ ಬೀಳುತ್ತಾರೆ. ಆದರೂ ಶ್ರೀರಾಮನು ದೂತರೆಂಬ ಕಾರಣದಿಂದ ಅವರ ಮೇಲೆ ದಯ ತೋರಿಸಿ ಸೈನ್ಯವನ್ನು ಚೆನ್ನಾಗಿಯೇ ನೋಡಿಕೊಂಡು ಹೋಗಿ, ನಾಳೆ ನಾಳೆ ಬೆಳಗಾಗುವ ಹೊತ್ತಿಗೆ ಯಾವ ಬಲವನ್ನು ನಂಬಿಕೊಂಡು ರಾವಣನು ನನ್ನ ಹೆಂಡತಿಯನ್ನು ಕದ್ದನೋ ಆ ಸಮಸ್ತ ಸೇನೆಯನ್ನು ನಾನು ನಾಶ ಮಾಡುತ್ತೇನೆಂದು ಅವರ ಮೂಲಕವೇ ರಾವಣನಿಗೆ ಸಂದೇಶವನ್ನು ಕಳಿಸಿರುವನು. ಭಯಗ್ರಸ್ತರಾದ ಶುಕಸಾರಣರು ರಾವಣನ ಬಳಿಗೆ ಬಂದು ಆತನು ಮಹಡಿಯಲ್ಲಿ ನಿಂತಿರುವಾಗ ಅಲ್ಲಿಂದಲೇ ಸಾರಣನು ಕಳೆದೆರಡು ಅಧ್ಯಾಯಗಳಲ್ಲಿ ವಾನರ ವೀರರನ್ನು ಅವರನ್ನು ಸುತ್ತುಗಟ್ಟಿರುವ ಸೇನೆಯನ್ನು ವಿವರಿಸಿ ಹೇಳುತ್ತಿರುವನು. ನಂತರ ಈಗ ಶುಕನ ಸರದಿ. ಸಾಯರು ಸಾರಣನ ಮಾತನ್ನು ಕೇಳಿದ ಮೇಲೆ ಶುಕನು ರಾಕ್ಷಸರಾಜನಾದ ರಾವಣನಿಗೆ ಆ ಸೈನ್ಯವೆಲ್ಲವನ್ನೂ ತೋರಿಸುತ್ತಾ ಇಂತೆಂದನು. ರಾಜನೇ, ಮದಿಸಿರುವ ಮಹಾಗಜಗಳಂತೆಯೂ ಗಂಗಾ ತೀರದಲ್ಲಿ ಹುಟ್ಟಿದ ಆಲದ ಮರಗಳಂತೆಯೂ ಹಿಮವತ್ ಪರ್ವತದ ಸಾಲ ವೃಕ್ಷಗಳಂತೆಯೂ ನಿಂತಿರುವ ಇವರನ್ನು ನೀನು ನೋಡುತ್ತಿರುವೆಯಲ್ಲವೇ? ಇವರು ತಡೆಯಲಸಾಧ್ಯರು, ಬಲಶಾಲಿಗಳು, ಕಾಮರೂಪಿಗಳು, ದೈತ್ಯ ದಾನವರಿಗೆ ಸಮಾನರು, ಯುದ್ಧದಲ್ಲಿ ದೇವತೆಗಳಂತೆ ಪರಾಕ್ರಮಿಗಳು. ಇವರ ಸಂಖ್ಯೆ ಹದಿನಾರು ಸಾವಿರ ಕೋಟಿ, ಜೊತೆಗೆ ಒಂದು ಸಾವಿರ ಶಂಖ, ಒಂದು ನೂರು ಬೃಂದ. ಇವರು ಸುಗ್ರೀವನಿಗೆ ಸಹಾಯಕರಾಗಿ ಯಾವಾಗಲೂ ಕಿಷ್ಕಿಂಧೆಯಲ್ಲಿಯೇ ವಾಸಿಸುವ ಕಪಿಗಳು. ದೇವಗಂಧರ್ವರಿಂದ ಹುಟ್ಟಿ ಕಾಮರೂಪಿಗಳಾಗಿರುವರು. ಅದು ಅಲ್ಲಿ ದೇವತೆಗಳಂತಿರುವ ಕುಮಾರರಿಬ್ಬರು ನಿಂತಿರುವುದನ್ನು ಕಾಣುತ್ತಿರುವೆ. ಅವರು ಮೈಂದ ದ್ವಿವಿದರು. ಯುದ್ಧದಲ್ಲಿ ಅವರಿಗೆ ಸಮಾನರಿಲ್ಲ. ಬ್ರಹ್ಮನ ಅನುಜ್ಞೆಯಂತೆ ಅವರಿಬ್ಬರು ಅಮೃತ ಪ್ರಾಶನ ಮಾಡಿರುವರು. ಇವರೀರ್ವರು ತಮ್ಮ ಪರಾಕ್ರಮದಿಂದ ಯುದ್ಧದಲ್ಲಿ ಲಂಕೆಯನ್ನು ಸದೆಬಡಿಯಲು ಕಾದಿರುವರು. ಇವರ ಪಕ್ಕದಲ್ಲಿ ಪರ್ವತಾಕಾರದಲ್ಲಿ ನಿಂತಿರುವವರು ಸುಮುಖ ಅಸುಮುಖ ಎಂಬುದ ಎಂಬ ಇವ ಇಬ್ಬರು ಯಮನ ಮಕ್ಕಳು, ತಂದೆಗೆ ಸಮಾನರು. ಹತ್ತು ಕೋಟಿ ಸೈನಿಕರಿಂದ ಕೂಡಿ ಲಂಕಾ ನಗರವನ್ನು ನೋಡುತ್ತಿರುವರು. ಇಗೋ, ಮತದಾನೆಯಂತೆ ನಿಂತಿರುವ ಯಾವಾತನನ್ನು ನೋಡುತ್ತಿರುವೆಯೋ, ಯಾವ ವಾನರನು ಕುಪಿತನಾಗಿ ಬಲಪ್ರಯೋಗ ಮಾಡಿ ಸಮುದ್ರವನ್ನು ಸಹ ಕಲಕಿ ಬಿಡಬಲ್ಲನು.
ಈತನೇ ಲಂಕೆಗೆ ಹಿಂದೆ ಬಂದಿದ್ದವನು, ಸೀತೆಯ ಬಳಿಗೂ ನಿನ್ನ ಬಳಿಗೂ ಬಂದಿದ್ದವನು. ಪ್ರಭುವೇ, ಹಿಂದೆ ನೋಡಿದ್ದ ವಾನರನು ಮತ್ತೆ ಬಂದಿರುವುದನ್ನು ನೋಡು. ಕೇಸರಿಯ ಹಿರಿಯ ಮಗನಾಗಿ ವಾಯುಪುತ್ರ ಎಂಬ ಹೆಸರಿನಿಂದ ಪ್ರಖ್ಯಾತನಾಗಿರುವವನು. ಸಮುದ್ರವನ್ನು ಹಾರಿ ಬಂದ ಈತನು ಹನುಮಂತನೆಂದು ಪ್ರಖ್ಯಾತನು. ಬಲರೂಪಗಳಿಂದ ಕೂಡಿದ ಈ ವಾನರ ಶ್ರೇಷ್ಠನು ಕಾಮರೂಪಿ. ಯಾವಾಗಲೂ ಬೀಸುವ ಪ್ರಭುವಾದ ವಾಯುವಿನಂತೆ ಈತನ ಗಮನವನ್ನು ತಡೆಯಲಾಗುವುದಿಲ್ಲ. ಬಾಲನಾಗಿರುವಾಗ ಉದಯಿಸುತ್ತಿರುವ ಸೂರ್ಯನನ್ನು ನೋಡಿ ಹಸಿವಾಯಿತಂತೆ. ಮೂರು ಸಾವಿರ ಯೋಜನದಷ್ಟು ದೂರ ಹೋಗಿ ಸೂರ್ಯನನ್ನು ಹಿಡಿದು ತಿನ್ನುವೆನು, ನನ್ನ ಹಸಿವು ತೀರದಿರುವುದು ಎಂದು ಮನಸ್ಸಿನಲ್ಲೇ ಯೋಚಿಸುತ್ತಾ ಈತನು ಪೂರ್ವದಲ್ಲಿ ಬಲದಿಂದ ಗರ್ವಿತನಾಗಿ ದೇವತೆಗಳಿಂದಲೂ ಋಷಿಗಳಿಂದಲೂ ದಾನವರಿಂದಲೂ ತಡೆಯಲು ಆಗದ ಸೂರ್ಯದೇವನನ್ನೇ ಹಿಡಿಯಲು ಹೋದನು. ಈತನನ್ನು ಆತನನ್ನು ಪಡೆಯದೆಯೇ, ಅಂದರೆ ಸೂರ್ಯನನ್ನು ಪಡೆಯದೆಯೇ ಉದಯಗಿರಿಯಲ್ಲಿ ಬಿದ್ದನು. ಕಲ್ಲಿನ ಮೇಲೆ ಬಿದ್ದ ಈ ಕಪಿಯ ಒಂದು ಕೆನ್ನೆಯು ಸ್ವಲ್ಪ ಒಡೆಯಿತು. ಗಟ್ಟಿಯಾದ ಕೆನ್ನೆಯುಳ್ಳವನಾದ ಈತನು ಆ ಕಾರಣದಿಂದಾಗಿ ಹನುಮಂತನಾದನು. ಒಬ್ಬ ಆಪ್ತನು ಹೇಳಿದುದರಿಂದ ಈ ಆ ಕಪಿಯ ವಿಚಾರ ನನಗೆ ತಿಳಿಯಿತು. ಈತನ ಬಲವನ್ನು, ರೂಪವನ್ನು, ಪ್ರಭಾವವನ್ನು ಹೇಳುವುದಕ್ಕೆ ಸಾಧ್ಯವಿಲ್ಲ. ಈತನು ತಾನೊಬ್ಬನೇ ತನ್ನ ಪರಾಕ್ರಮದಿಂದ ಲಂಕೆಯನ್ನು ಧ್ವಂಸ ಮಾಡಲು ಕಾದಿರುವನು. ಈತನ ಈಚೆಗೆ ಶೂರನು, ಶ್ಯಾಮವರ್ಣದವನು, ಕಮಲನೇತ್ರನು ಯಾವನು ಇರುವನು ಅವನೇ ಇಕ್ಷ್ವಾಕು ವಂಶಕ್ಕೆ ಸೇರಿದ ಅತಿರಥ ಜಗತ್ಪ್ರಖ್ಯಾತ ಪೌರುಷವುಳ್ಳವನು. ಯಾವಾತನನ್ನು ಧರ್ಮವು ಬಿಡದು, ಯಾವನು ಧರ್ಮವನ್ನು ಮೀರುವುದಿಲ್ಲವೋ, ಯಾವಾತನು ಬ್ರಹ್ಮಾಸ್ತ್ರವನ್ನು ವೇದಗಳನ್ನು ಬಲ್ಲನು, ವೇದಗಳನ್ನು ಬಲ್ಲವರಲ್ಲಿ ಉತ್ತಮನು, ಯಾವಾತನು ಆಕಾರವನ್ನು ಕ್ಷಮಿಸಿ ಆಕಾಶವನ್ನು ಬಾಣಗಳಿಂದ ಭೇದಿಸಬಲ್ಲನು, ಪರ್ವತಗಳನ್ನು ಸಹ ಸೀಳಬಲ್ಲನು, ಯಾವನ ಕೋಪವು ಮೃತ್ಯುವಿನಂತೆ ಪರಾಕ್ರಮವು ಇಂದ್ರನಂತೆಯೂ ಇದೆಯೋ, ಯಾವನ ಭಾರ್ಯೆಯಾದ ಸೀತೆಯನ್ನು ಜನಸ್ಥಾನದಿಂದ ನೀನು ಅಪಹರಿಸಿ ತಂದೆಯೋ ಆ ರಾಮನೇ ಇವನು. ರಾಜನೇ, ನಿನ್ನ ಮೇಲೆ ಯುದ್ಧ ಮಾಡುವುದಕ್ಕಾಗಿ ಬರುತ್ತಿದ್ದಾನೆ. ಈತನ ಬಲಗಡೆ ಅಪರಂಜಿ ಚಿನ್ನದ ಕಾಂತಿಯುಳ್ಳವನಾಗಿ ವಿಶಾಲವಾದ ಎದೆ, ಕೆಂಪಾದ ಕಣ್ಣುಗಳು, ಕಪ್ಪನೆಯ ಗುಂಗುರು ಕೂದಲುಗಳಿಂದ ಕೂಡಿರುವ ಈತನೇ ಲಕ್ಷ್ಮಣನೆಂಬುವವನು. ಪ್ರಾಣಕ್ಕೆ ಸಮವಾದ ಪ್ರಿಯನಾದ ಈತನ ತಮ್ಮ, ನೀತಿಯಲ್ಲಿಯೂ ಯುದ್ಧದಲ್ಲಿಯೂ ಕುಶಲನು, ಸಕಲ ಶಾಸ್ತ್ರಗಳನ್ನು ಬಲ್ಲವನು. ರಾಮನ ಬಲಗೈಯಾಗಿ ಸದಾ ಕಾಲದಲ್ಲಿಯೂ ಆತನಿಗೆ ಹೊರಗೆ ಸಂಚರಿಸುವ ಪ್ರಾಣದಂತೆ ಇರುವವನು. ಈ ಇನ್ ಪ್ರಾಣದಂತಿರುವ ಈತನು ಕೋಪಿಷ್ಟ, ಜಯಿಸಲು ಅಸಾಧ್ಯ, ಜಯಶಾಲಿ, ಶೂರ, ಬುದ್ಧಿವಂತ, ಬಲಾಢ್ಯ. ರಾಮನಿಗೋಸ್ಕರ ಈತನು ತನ್ನ ಪ್ರಾಣಗಳನ್ನು ರಕ್ಷಿಸಿಕೊಳ್ಳುವುದಿಲ್ಲ. ಯುದ್ಧದಲ್ಲಿ ಈತನು ಸಮಸ್ತ ರಾಕ್ಷಸರನ್ನು ಕೊಲ್ಲಲು ಕಾದಿರುವನು.
ರಾಮನ ಎಡಭಾಗವನ್ನು ಆಶ್ರಯಿಸಿ ನಿಂತು ರಾಕ್ಷಸರ ತಂಡದಿಂದ ಕೂಡಿರುವ ಈತನು ವಿಭೀಷಣ ರಾಜನು. ಶ್ರೀಮಂತನು ರಾಜರಾಜನೂ ಆದ ರಾಮನು ಈತನಿಗೆ ಲಂಕೆಯನ್ನು ಕೊಟ್ಟು ಅಭಿಷೇಕ ಮಾಡಿರುವನು. ನಿನ್ನ ಮೇಲೆಯೇ ಕೋಪಗೊಂಡು ಈತನು, ಅಂದರೆ ವಿಭೀಷಣನು, ಯುದ್ಧಕ್ಕೆ ಬರುತ್ತಿರುವನು. ಮಧ್ಯದಲ್ಲಿ ಅಚಲವಾದ ಬೆಟ್ಟದಂತೆ ಯಾರಿಂದಲೂ ಜಯಿಸಲ್ಪಡದಿರುವ ಸಮಸ್ತ ಕಪೀಶ್ವರರಿಗೆ ಒಡೆಯನಾಗಿರುವವನನ್ನು ನೋಡುತ್ತಿರುವೆ. ಈತನು ತೇಜಸ್ಸಿನಲ್ಲಿಯೂ ಯಶಸ್ಸಿನಲ್ಲಿಯೂ ಬುದ್ಧಿಯಲ್ಲಿಯೂ ಜ್ಞಾನದಲ್ಲಿಯೂ ಕುಲದಲ್ಲಿಯೂ ಪರ್ವತಗಳನ್ನೆಲ್ಲ ಹಿಮವಂತನು ಮೀರಿಸುವಂತೆ ಎಲ್ಲ ಕಪಿಗಳನ್ನು ಮೀರಿಸಿ ಶೋಭಿಸುತ್ತಿರುವನು. ಯಾವಾಗಲೂ ಈತನು ಪರ್ವತ ದುರ್ಗವಾಗಿ ಪ್ರವೇಶಿಸಲು ಅಸಾಧ್ಯವಾಗಿ ವನಗಳಿಂದಲೂ ವೃಕ್ಷಗಳಿಂದಲೂ ಕೂಡಿದ ಕಿಷ್ಕಿಂಧೆಯ ಗುಹೆಯಲ್ಲಿ ಮುಖ್ಯ ನಾಯಕರೊಡಗೂಡಿ ವಾಸಿಸುತ್ತಿರುವನು. ನೂರು ಕಮಲಗಳುಳ್ಳದ್ದಾಗಿ ದೇವತೆಗಳಿಗೂ ಮನುಷ್ಯರಾಗಿ ಮನು ದೇವತೆಗಳಿಗೂ ಮನುಷ್ಯರಿಗೂ ಆಕರ್ಷಕವಾಗಿ ಯಾವ ಬಂಗಾರದ ಹಾರವು ಈತನಲ್ಲಿ ಶೋಭಿಸುತ್ತಿದೆಯೋ, ಯಾವುದರಲ್ಲಿ ಲಕ್ಷ್ಮಿಯು ನೆಲೆಸಿರುವಳೋ ಅಂತ ಈ ಹಾರವನ್ನು, ತಾರೆಯನ್ನು, ಶಾಶ್ವತವಾದ ಕಪಿರಾಜ್ಯವನ್ನು ಸುಗ್ರೀವನು ರಾಮನಿಂದ ವಾಲಿಯನ್ನು ಕೊಲ್ಲಿಸಿ ಪಡೆದನು. ನೂರು ಸಾವಿರ ನೂರು ಸಾವಿರ ಅಂದ್ರೆ ನೂರಕ್ಕೆ ವಿದ್ವಾಂಸರು ಕೋಟಿ ಎಂದು ಕರೆಯುವರು. ನೂರು ಸಾವಿರ ಕೋಟಿಗಳಿಗೆ ಒಂದು ಶಂಖವೆಂದು ಹೆಸರು. ನೂರು ಸಾವಿರ ಶಂಖಗಳನ್ನು ಒಂದು ಮಹಾಶಂಖವೆಂದು ಹೇಳುವರು. ನೂರು ಸಾವಿರ ಮಹಾಶಂಖಗಳನ್ನು ಒಂದು ಬೃಂದವೆನ್ನುತ್ತಾರೆ. ನೂರು ಸಾವಿರ ಬೃಂದಗಳನ್ನು ಒಂದು ಮಹಾಬೃಂದ ಎಂದು ಕರೆಯುವರು. ನೂರು ಸಾವಿರ ಮಹಾಬೃಂದಗಳನ್ನು ಒಂದು ಪದ್ಮವೆಂದು ಕರೆಯುವರು. ನೂರು ಸಾವಿರ ಪದ್ಮಗಳನ್ನು ಒಂದು ಮಹಾಪದ್ಮವೆಂದು ಕರೆಯುವರು. ನೂರು ಸಾವಿರ ಮಹಾಪದ್ಮಗಳು ಕರ್ವವೆನಿಸಿಕೊಳ್ಳುತ್ತವೆ. ನೂರು ಸಾವಿರ ಕರ್ವಗಳಿಗೆ ಒಂದು ಮಹಾಕರ್ವವೆನ್ನುವರು. ಒಂದು ಸಾವಿರ ಮಹಾಕರ್ವಗಳು ಒಂದು ಸಮುದ್ರವೆಂಬ ಹೆಸರನ್ನು ಪಡೆಯುತ್ತವೆ. ನೂರು ಸಾವಿರ ಸಮುದ್ರಗಳಿಗೆ ಒಂದು ಓಘವೆಂದು ಹೆಸರು. ನೂರು ಸಾವಿರ ಓಘಗಳಿಗೆ ಒಂದು ಮಹೌಘವೆಂದು ಹೆಸರು. ಈ ಪ್ರಕಾರ ಒಂದು ಸಾವಿರ ಕೋಟಿ ನೂರು ಶಂಖ, ಸಾವಿರ ಮಹಾಶಂಖ, ನೂರು ಬೃಂದ, ಸಾವಿರ ಮಹಾಬೃಂದ, ನೂರು ಪದ್ಮ, ಸಾವಿರ ಮಹಾಪದ್ಮ, ನೂರು ಕರ್ವ, ನೂರು ಸಮುದ್ರ, ನೂರು ಮಹೌಘ, ಸಮುದ್ರಕ್ಕೆ ಸಮಾನವಾದ ಇಲ್ಲಿ ಕಾಣುವ ಕೋಟಿ ಮಹೌಘ, ಇಷ್ಟು ಸೈನ್ಯ ಸಮೇತನಾಗಿ ವಾನರರಾಜನಾದ ಸುಗ್ರೀವನು ವಿಭೀಷಣನಿಂದಲೂ ರಾಕ್ಷಸರಾದ ಆತನ ಮಂತ್ರಿಗಳಿಂದಲೂ ಒಡಗೂಡಿದವನಾಗಿ ನಿನ್ನ ಮೇಲೆ ಯುದ್ಧಕ್ಕಾಗಿ ಬರುತ್ತಿರುವನು. ಯಾವಾಗಲೂ ಮಹಾಬಲ ಪರಾಕ್ರಮಗಳಿಂದ ಕೂಡಿರುವ ಈತನು ಮಹಾ ಸೈನ್ಯದಿಂದ ಕೂಡಿದ್ದಾನೆ. ಎಲೈ ಮಹಾರಾಜ, ಜ್ವಲಿಸುತ್ತಿರುವ ಗ್ರಹದಂತೆ ಬಂದು ನಿಂತಿರುವ ಈ ಸೈನ್ಯವನ್ನು ನೋಡಿ ಅನಂತರದಲ್ಲಿ ನಮಗೆ ಜಯ ಲಭಿಸುವಂತೆಯೂ ಶತ್ರುಗಳಿಗೆ ಶತ್ರುಗಳಿಂದ ಪರಾಜಯವು ಆಗದಂತೆಯೂ ಸರ್ವೋತ್ತಮವಾದ ಪ್ರಯತ್ನವನ್ನು ಮಾಡುವವನಾಗು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಇಪ್ಪತ್ತ ಎಂಟನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.